ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ಮತ್ತಷ್ಟು ವ್ಯತ್ಯಯವಾಗಿದೆ. ಒಂದು ಸಾವಿರಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ರದ್ದಾಗಿದೆ. ಹಲವು ಏರ್ಪೋರ್ಟ್ಗಳಲ್ಲಿ ಪ್ರಯಾಣಿಕರು ಪರದಾಟ ನಡೆಸಿದ್ದಾರೆ. ದೆಹಲಿ ಏರ್ಪೋರ್ಟ್ನಲ್ಲಿ ಸಿಲುಕಿದ್ದಾರೆ ಇನ್ನೂರು ಕನ್ನಡಿಗರು. ಒಂದು ರೀತಿ ಎಮರ್ಜೆನ್ಸಿ ಇದು. ಇಪ್ಪತ್ತು ವರ್ಷದ ಇತಿಹಾಸದಲ್ಲಿ ಇಂಡಿಗೋ ವಿಮಾನಯಾನ ಸಂಸ್ಥೆ ಅವರ ವೈಫಲ್ಯ ಇದು. ಮತ್ತು ಕೇಂದ್ರ ಸರ್ಕಾರದ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅವರು ತಂದಂತಹ ಕೆಲವೊಂದಿಷ್ಟು ನಿರ್ಬಂಧಗಳೇನಿದ್ವು, ಅವರು ಹೇರಿದಂತಹ ಕೆಲವೊಂದಿಷ್ಟು ನಿಯಮಗಳೇನಿದ್ವು, ಅದನ್ನು ಸಡಿಲಿಕೆ ಮಾಡಿದರೂ ಕೂಡ ಈಗ ಪರಿಸ್ಥಿತಿ ಸಹಜ ಸ್ಥಿತಿಗೆ ಬರ್ತಾ ಇಲ್ಲ. ನೋಡಿ, ಇಂಡಿಯಾದಲ್ಲಿ ದಿನಕ್ಕೆ ಎರಡು ಸಾವಿರದ ಇನ್ನೂರು ವಿಮಾನಗಳ ಹಾರಾಟ ನಡೆಸುತ್ತೆ. ಇಲ್ಲಿಂದ ಅಂದರೆ ಇಲ್ಲಿಂದ ಹೋಗೋದು ಬೇರೆ ಬೇರೆ ದೇಶಗಳಿಗೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಮಾನಗಳು ಹೇಳ್ತಾ ಇರೋದು ನಾವು. ಇಂಡಿಗೋ ಒಳ್ಳೆ ವಿಮಾನಯಾನ ಸಂಸ್ಥೆ ಅಂತ ಎಲ್ಲರೂ ಭಾವಿಸಿದರು. ಆದರೆ ಹೀಗೆ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ರೈಲ್ವೆ ಸ್ಟೇಷನ್ಗಿಂತ ಕಡೆ ಆಗಿಬಿಟ್ಟಿದೆ ಏರ್ಪೋರ್ಟು, ಜನಜಂಗುಳಿ. ಪಾಪ ಕೆಲವೊಬ್ಬರು ಹನಿಮೂನ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನ ಅಸ್ಥಿ ಅಸ್ಥಿ ಹೋಗಿ ಹರಿದ್ವಾರದಲ್ಲಿ ಗಂಗಾ ನದಿಯಲ್ಲಿ ನಾವು ಬಿಡಬೇಕು ಅಂತ ಅಂದ್ಕೊಂಡಂಥವ್ರು ಎಷ್ಟೋ ಜನ ಫ್ಲೈಟ್ ಕ್ಯಾನ್ಸಲ್ ಆಗಿದ್ದಕ್ಕೆ ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಆನ್ಲೈನಲ್ಲೇ ಆರತಕ್ಷತೆ ಮಾಡ್ಕೊಂಡಿದ್ದಾರೆ. ನಿನ್ನೆ ನೋಡ್ತಾ ಇದ್ವಿ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಈಗಲೂ ಕೂಡ ಅದೇ ಪರಿಸ್ಥಿತಿ ಮುಂದುವರೆದಿದೆ. ಇವರು ಹೇಳಿಲ್ಲ ಕೇಳಿಲ್ಲ ರೀ, ಒಂದು ವಾರದ ಮುಂಚೆ ಬುಕ್ ಮಾಡಿರ್ತಾರೆ ಅಥವಾ ಹದಿನೈದು ದಿನ ಮುಂಚೆ ಬುಕ್ ಮಾಡಿರ್ತಾರೆ. ಇವ್ರ ಮೆಸೇಜ್ ಬರೋದು ಒಂದು ದಿನದ ಬ್ಯಾಕು ಅಥವಾ ಎರಡು ದಿನದ ಬ್ಯಾಕ್. ಆಲ್ರೆಡಿ ಅವ್ರು ಪಾಪ ಬಂದು ಎಲ್ಲ ಉಳ್ಕೊಂಡಿರ್ತಾರೆ ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು. ಹಾಗಾಗಿ ದೆಹಲಿಯಲ್ಲಿ ಈಗ ಇನ್ನೂರು ಕನ್ನಡಿಗರು ಸಿಕ್ಕಾಕೊಂಡಿದ್ದಾರೆ. ಏನು ಮಾಡೋದು ಹಾಗಾದ್ರೆ? ಈಗ ಮೊದಲು ಈಗ ಅವ್ರು ವ್ಯವಸ್ಥೆ ಮಾಡಬೇಕು, ಇಂಡಿಗೋ ಕಂಪನಿಯವರು. ಪರ್ಯಾಯವಾಗಿ ಯಾವ ಫ್ಲೈಟ್ ಇದಾವೆ ನೋಡ್ಬೇಕು. ಅವೆಲ್ಲ ಏಕಾಏಕಿ ಏನು ಟ್ರೈನಾ ಸಿಗೋಕ್ಕೆ, ಪ್ಯಾಸೆಂಜರ್ ಟ್ರೈನಾ ಅಥವಾ ಬಸ್ಸಾ ನಾವು ಹೋದ ತಕ್ಷಣ ಸಿಗೋಕ್ಕೆ? ಖಂಡಿತವಾಗ್ಲೂ ಅದು ಕಷ್ಟ ಇದೆ. ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು ಪರದಾಡಿದ್ದಾರೆ. ನಮಗೆ ಯಾವುದೇ ಸರಿಯಾದ ಮಾಹಿತಿ ನೀಡ್ತಾ ಇಲ್ಲ. ಕೊನೆ ಕ್ಷಣದಲ್ಲಿ ವಿಮಾನ ಹಾರಾಟ ರದ್ದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮೆಸೇಜೇ ಹೋಗಿಲ್ಲ ರೀ ಯಾರಿಗೂ ಇದು ಜಾಸ್ತಿ. ಆಮೇಲೆ ಇವರು ಇಂಡಿಗೋದವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಬಂದಂಥವ್ರು ನಾವೆಲ್ಲ ಹೋಟ್ಲ್ ವ್ಯವಸ್ಥೆ ಮಾಡ್ತೀವಿ ಅಂತ. ಹೋಟೆಲ್ ವ್ಯವಸ್ಥೆ ದುಡ್ಡು ಯಾರು ಕೊಡ್ತಾರೆ ಅದನ್ನು ಹೇಳಿಲ್ಲ ಅವರು. ಅಂದರೆ ಮತ್ತೆ ಟೋಪಿ ಹಾಕುವಂಥ ಪ್ರಯತ್ನಗಳಾಗುತ್ತಾ ಅಂತಿಲ್ಲಿ. ಹೋಟೆಲ್ಗಳ ರೂಮ್ ಕೂಡ ಈಗ ಜಾಸ್ತಿ ಆಗುತ್ತೆ ಸಹಜವಾಗಿ. ಊಟ ಗೀಟ ವ್ಯವಸ್ಥೆ ಅಂತ ಹೇಳಿದ್ರೆ ಟಿಕೆಟ್ ರೇಟ್ಗಿಂತಲೂ ಕೂಡ ಹೆಚ್ಚಿನ ವ್ಯಯವನ್ನು ಮಾಡಬೇಕಾದಂಥ ಪರಿಸ್ಥಿತಿ ಪ್ರಯಾಣಿಕರಿಗೆ. ನೋಡಿ, ಈಗಾಗಲೇ ಮೆಜೆಸ್ಟಿಕ್ಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥವರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಎಲ್ಲ ಫ್ಲೈಟ್ಗಳು ಕೂಡ ಈಗ ಕ್ಯಾನ್ಸಲ್ ಆಗ್ತಾ ಇದೆ. ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಏಕಾಏಕಿ ಈ ರೀತಿಯಾಗಿ ಮೆಸೇಜ್ಗಳು ಈ ಈಗ ಬರ್ತಾ ಇದೆ. ಇವರು ಅಡ್ವಾನ್ಸ್ ಆಗಿ ಹೇಳ್ತಾ ಇಲ್ಲ. ಪರಿಸ್ಥಿತಿ ಇವಾಗಲೇ ಸುಧಾರಿಸಲ್ಲ ಇದು. ಇವರು ಆಲ್ರೆಡಿ ಇಂಡಿಗೋದವ್ರು ಹೇಳಿದ್ದಾರೆ, ಡಿಸೆಂಬರ್ ಹದಿನೈದರವರೆಗಿನ ಟಿಕೆಟ್ಗಳನ್ನು ನಾವು ನಿಮಗೆ ರೀಫಂಡ್ ಮಾಡ್ತೀವಿ ಅಂತ, ವಾಪಸ್ ದುಡ್ಡು ಕೊಡ್ತೀವಿ ಅಂತ ಹೇಳಿ. ಅಂದರೆ ಒಂದು ಕ್ಲಿಯರ್ ಆಗ್ತಾ ಇದೆ, ಇನ್ನೂ ಒಂದು ಹತ್ತು ಹದಿನೈದು ದಿನ ಈ ಪರಿಸ್ಥಿತಿ ಹೀಗೆ ಮುಂದುವರಿಯುತ್ತೆ.